ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಷಯ ಮತದಾನ ಜಾಗೃತಿ. ಮತದಾನ ಎಂಬುದು ನಾವು ಭಾರತದ ಪ್ರಜೆಗಳು ಎಂದು ಗುರುತಿಸಿಕೊಳ್ಳಲು ಇರುವ ಒಂದು ಅವಕಾಶ ಮತ್ತು ದೇಶವನ್ನಾಳುವ ನಾಯಕರನ್ನು ಆರಿಸಲು ಇರುವ ಅವಕಾಶವಾಗಿದೆ ಮತ್ತು ಪ್ರಜಾಪ್ರಭುತ್ವ ಎಲ್ಲರಿಗೂ ನೀಡಿದ ಒಂದು ಹಕ್ಕು ಆಗಿದೆ. ಆದ್ದರಿಂದ ನಾವೆಲ್ಲರೂ ತಪ್ಪದೇ ಮತದಾನ ಮಾಡಿ ಮುಂದಿನ 5 ವರ್ಷ ನಮ್ಮ ದೇಶವನ್ನಾಳುವ ನಾಯಕರನ್ನು ಆರಿಸುವ ಕರ್ತವ್ಯ ನಮ್ಮದಾಗಿದೆ. ನಾವು ನಮ್ಮ ಮತವನ್ನು ಹಣ ಅಥವಾ ಹೆಂಡ, ಸೀರೆ ಇನ್ನಿತರ ಯಾವುದೇ ಆಮಿಷಗಳಿಗೆ ಬಲಿಯಾಗದೆ ನಾವು ದೇಶವನ್ನು ಒಳ್ಳೆಯ ರೀತಿಯಲ್ಲಿ ಮುನ್ನಡೆಸುವ ನಾಯಕನಿಗೆ ನಮ್ಮ ಮತವನ್ನು ನೀಡಬೇಕು ಮತ್ತು ಮತದಾನದ ದಿನ ನೀಡಿದ ರಜೆಯನ್ನು ದುರುಪಯೋಗ ಪಡಿಸಿಕೊಳ್ಳದೆ ತಪ್ಪದೆ ಮತಗಟ್ಟೆಗೆ ಬಂದು ಮತ ಚಲಾಯಿಸುವುದು ನಿಮ್ಮ ನಮ್ಮೆಲ್ಲರ ಕರ್ತವ್ಯವಾಗಿದೆ. ನಿಮ್ಮ ಒಂದು ಮತ ಇಡೀ ದೇಶದ ಭವಿಷ್ಯವನ್ನು ಬದಲಿಸುವ ಶಕ್ತಿ ಹೊಂದಿದೆ. ಎಲ್ಲರಲ್ಲೂ ವಿನಂತಿಸುವುದೇನೆಂದರೆ ಎಲ್ಲರೂ ತಪ್ಪದೆ ಮತದಾನ ಮಾಡಿ. ನೆನಪಿರಲಿ, ಮತದಾನ ನಮ್ಮೆಲ್ಲರ ಹಕ್ಕು. ಧನ್ಯವಾದಗಳು.